ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ ನೋಡತ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಇವಾಗ ನಾನು ಚನ್ನಬಸಪ್ಪ ಒಂದಷ್ಟು ಶಾಪಿಂಗ್ ಇತ್ತು, ಅದಕ್ಕೆ ಚನ್ನಬಸಪ್ಪ ಆ್ಯಂಡ್ ಸಿಲ್ಕಿಗೆ ಬಂದಿದ್ನಿ. ನನಗೂ ಶಾಪಿಂಗ್ ಇತ್ತು, ಹಂಗೆ ನಾ ಒಂದಷ್ಟು ಫಂಕ್ಷನ್ಗಳಿಗೇನು ತೊಗೊಳೋದಿತ್ತು. ಅದಕ್ಕೆ ನಾ ಚನ್ನಬಸಪ್ಪ ಆ್ಯಂಡ್ ಸಿಲ್ಕನ ಚಲೋ ಏನು ತೊಗೋದಿದ್ರು ಅಂತೇಳಿ ನಾನು ಜಾಸ್ತಿ ಇಲ್ಲೇನ ಬಂದಿರ್ತೀನಿ. ಇದೆಲ್ಲ ಗ್ರೌಂಡ್ ಫ್ಲೋರ. ಇಲ್ಲೇ ನೀವು daily wear sari, cotton sari, linen sari, Poonamma ಈ ಥರ 1000 ಹಿಡ್ಕೊಂಡು 2000 ಮಟ ಇರ್ತಾವೆ ಇಲ್ಲಿ ಕೆಳಗಡೆ. ಕೆಳಗಡೆ ಅವರು ಏನಪ್ಪ ಅಂತಂದ್ರೆ ಕಂಪ್ಲೀಟಾಗಿ ಬಿಚ್ಚಿ ತೋರ್ಸಂಗಿಲ್ಲ. ಏನು ಮಾಡ್ತಾರಂದ್ರೆ ಹಂಗೆ ಇದ್ರ ಮೇಲೆ ವೈರಿ ಏನಾರ ಡ್ಯಾಮೇಜ್ ಆಗಿದ್ರೆ ತೊಗೊಂಬರ್ರಿ, ಎಕ್ಸ್ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಕಂಪ್ಲೀಟಾಗಿ ಬಿಚ್ಚಿ ಯಾವುದನ್ನು ತೋರ್ಸಂಗಿಲ್ಲ. ಹಂಗನ ನೋಡ್ರಿ, ಕೆಳಗಡೆ ಒಂದು ಸ್ವಲ್ಪ ಬಂದೀವಂದ್ರೆ ನಾವು ಯಾವುದಕ್ಕೆ ಬಂದಿರ್ತೀವಿ ಅದನ್ನ ಮಾಡೋದು ಮಾಡಂತಿರ್ತಾರೆ ನಮ್ಮ ಮನೆಯವ್ರ. ನೀ ಏನು ತೊಗೊಳಕ್ಕೆ ಬಂದಿ ಅಂತ ಗೊತ್ತಾ, ಆದ್ರೆ ಮನಸ್ಸಿಗೆ ಸಮಾಧಾನನೇ ಆಗಂಗಿಲ್ಲ. ಸೀರೆ ಅಂಗಡಿಗೆ ಬಂದೀವಂದ್ರೆ ಇನ್ನು ಬೇರೆ ಬೇರೆ ಸೀರೆ ಮತ್ತೇನಾರ ಸೀರೆಯನ್ನು ನೋಡ್ತಿರ್ತೀವಿ. ನಾನಂತೂ ಒಂದು ತರಕ್ಕೆ ಹೋದಾಗ ಮತ್ತೊಂದು ಮತ್ತೊಂದನ್ನು ಜಾಸ್ತಿ ಬೇರೆವೆಲ್ಲ ಚಾಯ್ಸ್ ಮಾಡ್ತಿರ್ತಾನೆ. ಅಲ್ಲಿದೆಲ್ಲ ಕೆಳಗಡೆ ಮುಗಿಸ್ಕೊಂಡು ನಾವು ಫಸ್ಟ್ ಫ್ಲೋರ್ ಅಂದ್ರೆ ಮೇಲ್ಗಡೆ ಸೆಕ್ಷನ್ಗೆ ಬಂದ್ವಿ. ಅಲ್ಲಿ ಮೈಸೂರು ಸಿಲ್ಕ್ ಫೀವರ್ ಸಾರಿ ಸಿಗ್ತಾವು. ಸ್ಟಾರ್ಟಿಂಗ್ ಪ್ರೈಸನ್ನು 5000 ಹಿಡ್ದ ಸ್ಟಾರ್ಟ್ ಅದಾವು. ಮೇಲ್ಗಡೆ ಸೆಕ್ಷನ್ ಒಳಗೆ ರೇಷ್ಮೆ ಸಾರಿ, ಫೀವರ್ ರೇಷ್ಮೆ ಸಾರಿ ಮತ್ತು ಮೈಸೂರು ಸಿಲ್ಕ, ಫೀವರ್ ಕಾಂಜೀವರಮ್ಮ, ಮದುವೆ ಸೀರೆಗಳು ಇವೆಲ್ಲ ಇದ ಸೆಕ್ಷನ್ ಒಳಗೆ ಸಿಗ್ತಾವು. ಅದಕ್ಕನ ಇಲ್ಲೇನ ಬಂದೀವಿ. ನನಗೆ ಒಂದು Mysuru silk pure Mysuru silk ಸಾರಿನೂ ಬೇಕಾಗಿತ್ತು. ಹಂಗನ ನೋಡ್ಬೇಕಂತ ಬಂದಿದ್ದೀವಿ. ಹಿಂದೆ ಒಂದ್ಸಲ ನಾನು ವಿಡಿಯೋದಾಗ ತೋರಿಸಿದ್ನಿ. ನಾನು ನೋಡಿ ಹೋದ ತಕ್ಷಣ ನಂಗೆ ಆ ಕಲರ್ ಇಷ್ಟ ಆಗಿತ್ತು, ಅದಕ್ಕೆ ಅದು ಬೇಕು ಅಂತ ಅದೊಂದು ತಲೆಯಾಗಿತ್ತು ನನಗೆ, ಅದನ್ನ ಒಯ್ಬೇಕು ಅಂಥೇಳಿ ಬಂದಿದ್ನಿ. ಇದು ರೆಡ್ ಕಲರ್ ಏನು ನೋಡಿದ್ನಲ್ಲ, ಅದ್ರಾಗ ಅಪೋಸಿಟ್ ಬ್ಲೌಸ್ ಇದ್ದಿರಲಿಲ್ಲ, ಸೇಮ್ ಬ್ಲೌಸ್ ಇತ್ತು. ಆ್ಯಕ್ಚುಲಿ ನಂಗೆ ರೆಡ್ ಕಲರ್ ಮೈಸೂರು ಸಿಲ್ಕ್ ಭಾಳನ ಇಷ್ಟ ಆಗಿತ್ತು. ಆದ್ರೆ ಬ್ಲೌಸ್ ಸೇಮ್ ಐತಿ ಅನ್ನೋ ಕಾರಣಕ್ಕಾಗಿ ಬಿಟ್ನಿ. ಮತ್ತು ಒಂದು ವೈಟ್ ಕಲರ್ ಒಳಗಿತ್ತು, ಕ್ರೀಮ್ ಚಾಕ್ಲೇಟ್ ಬೌಡ್ರ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿತ್ತು ನನಗೆ. ಆದ್ರೆ ಜಾಸ್ತಿನ ಗಲೀಜಾಗ್ಬಿಡ್ತೈತಿ ಅದು ಅನ್ನಕತ್ರ ನಮ್ಮ ಮನೆಯವ್ರು. ಏನಾದರೂ ಒಂದು ಸ್ವಲ್ಪ ತೀರ್ಥ ನೀರು ಬಿದ್ರೂ ಗಲೀಜಾಗ್ತೈತಿ ಅನ್ನಕತ್ರ. ಅದಕ್ಕನ ಅದನ್ನ ಬಿಟ್ನಿ. ಆದ್ರೆ ಅದು ನಂಗೆ ಭಾಳ ಇಷ್ಟ ಆಗಿತ್ತು. ಒಂದು ಫಸ್ಟ್ ಹಿಡಿದ್ನಲ್ಲ ಆನಿಯನ್ ಕಲರ್, ಅದು ಭಾಳ ಇಷ್ಟ ಆಗಿತ್ತು. ಆಮೇಲೆ ನೆಕ್ಸ್ಟ್ ಇದು ನೋಡತ್ತಿದ್ನಿ, ಈ ಕಲರ್ ನನ್ನ ಕಡೆ ಇತ್ತು, 2-3 ಇದ್ದು. ಅದಕ್ಕೆ ಏನು ಮಾಡಲಿ ಅನ್ನತ್ತೀನಿ. ಅದಕ್ಕೆ ನಮ್ಮ ಮನೆಯವರು ಅದ್ರ ಲುಕ್ಕ ಬೇರೆ ಇರ್ತೈತಿ, ಇದ್ರ ಲುಕ್ಕ ಬೇರೆ ಇರ್ತೈತಿ, ಅದ ಬೇರೆ ಇದ ಬೇರೆ ಅಂತ ಹೇಳತ್ತೀರ. ಮತ್ತು ಯಾವಾಗ ಇದ್ರು ಕಾಸ್ಟ್ಲಿ ಸೀರೆ ಅದ್ರದ್ದು ಏನಾಗ್ಬಿಡ್ತೈತಿ, ಅದ್ರ ಲುಕ್ ಬೇರೆ ಇರ್ತೈತಿ, ಅದ್ರಾಗ ಮೈಸೂರು ಸಿಲ್ಕ್ ಲುಕ್ ಬೇರೆ ಇರ್ತೈತಿ. ಸಣ್ಣ ಬೌಡ್ರದ ಕೇಳತ್ತಿದ್ದು ನಾನು. ಅವ್ರೇನಂದರು ಈಗ ಲೇಟೆಸ್ಟಾಗಿ ಒಂಚೂರು ಬೌಡ್ರನ್ನು ದೊಡ್ಡದು ಮಾಡ್ಯಾರ ರೀ ಮೈಸೂರು ಸಿಲ್ಕ್ ಸ್ಯಾರಿಗಳ್ದು. ಸಣ್ಣ ಬೌಡ್ರ್ ಬೇಕಾದ್ರೆ ಅದು ಸಿಗ್ತೈತಿ ಅದು ತೋರ್ಸಾಕತ್ತಿದ್ರು. ಅದ್ರೊಳಗೆ ನನಗೆ ಅಷ್ಟೊಂದು ಕಲರ ಇಷ್ಟ ಆಗಲಿಲ್ಲ, ಒಂಚೂರು ಅಷ್ಟು ದೊಡ್ಡ ಬೌಡ್ರ ಇತ್ತು. ಮತ್ತು ಇನ್ನೊಂದು ಏನಂದ್ರೆ ಇಲ್ಲಿ ಮಾತ್ರ ಸಾರಿನ ಕಂಪ್ಲೀಟಾಗಿ ನಿಮ್ಗೆ ಬಿಚ್ಚಿ ತೋರಿಸಿ ಮತ್ತು ಫೋಲ್ಡಿಂಗ್ ಮಾಡಿ ಕೊಡ್ತಾರೆ, ಬಾಕ್ಸ್ ಒಳಗೆ ಹಾಕಿ ಕೊಡ್ತಾರೆ. ಕೆಳಗಡೆ ಸೆಕ್ಷನ್ ಒಳಗೆ ಏನೈತಿ ಕಂಪ್ಲೀಟಾಗಿ ಬಿಚ್ಚಿ ತೋರ್ಸಂಗಿಲ್ಲ ಸಾರಿನ, ಮತ್ತು ಬಾಕ್ಸ್ ಒಳಗೂ ಹಾಕಿ ಕೊಡಂಗಿಲ್ಲ. ಹಂಗೆ ಹೆಂಗೆ ಇರ್ತೈತಲ್ಲ ಹಂಗೆ ತೊಗೊಂಡು ಬರೋದು. ಏನಾರ ಆಗಿತ್ತಂದ್ರೆ ಎಕ್ಸ್ಚೇಂಜ್ ಮಾಡ್ಕೋಬೋದು, ಆದ್ರೆ ಬಿಚ್ಚಿ ತೋರ್ಸಂಗಿಲ್ಲ ಕೆಳಗಡೆ ಸೆಕ್ಷನ್ ಒಳಗೆ. ಮತ್ತು ಸಿಕ್ಕಾಪಟ್ಟೆ ಒಂದ್ರ ಮೇಲೆ ಒಂದು ಡಿಗ್ಗ ಒಗೆದು ಬಿಟ್ಟಿರ್ತಾರೆ, ಹಂಗೆ ಇರ್ತೈತಿ. ಇಲ್ಲಿ ಆ ಥರ ಇಲ್ಲ. ನಾವು ಯಾವ ಸಾರಿನ ಚೂಸ್ ಮಾಡ್ತೀವೋ, ಯಾವುದನ್ನು ನಾವು ಪಸಂದ್ ಮಾಡ್ತೀವೋ ಫೈನಲಾಗಿ ಅದನ್ನು ಅವರು ಕಂಪ್ಲೀಟಾಗಿ ಒಂದೊಂದು ಎಳೆನೂ ಬಿಚ್ಚಿ ತೋರಿಸಿ ನೀಟಾಗಿ ಫೋಲ್ಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ. ಹಂಗೈತಿ ಇಲ್ಲಿ. ಅದೇ ನೋಡತ್ತೀನಿ. ಮತ್ತು ಕೆಲವೊಂದು ಈಗ ಎಲ್ಲ ಟ್ರೆಂಡಿಂಗಲ್ಲಿರೋದು ಏನಪ್ಪ ಅಂತಂದ್ರೆ ಅಪೋಸಿಟ್ ಇರ್ಬೇಕು ಬ್ಲೌಸ ಅಂಥೇಳಿ. ಅದಕ್ಕೆ ನೋಡಿರಿ, ಪ್ಯಾಕ್ ಮಾಡಿದ ಮೇಲೂ ಮತ್ತೊಮ್ಮೆ ಮತ್ತೊಮ್ಮೆ ಬಿಚ್ಚಿ ತೋರ್ಸಾಕ್ತೀರಿ. ಯಾಕಂದ್ರೆ ಮತ್ತೊಮ್ಮೆ ಬರೋಕ್ಕಾಗಂಗಿಲ್ಲ ನಮ್ಗೆ, ದೂರ ಇರ್ತೈತಿ ಮನೆ ಅನ್ನೋದು ಕಾರಣಕ್ಕಾಗಿ. ಯಾಕಂದ್ರೆ ಅವು ಭಾಳ ಸಾಫ್ಟ್ ಆಗಿರೋದ್ರಿಂದ ಎಲ್ಲಿ ಅವರು ಮಡ್ಚಾರಲ್ಲ ಅಲ್ಲೇ ಒಂದಿಟ ಹಿಂಗೆ ಇದನ್ನ ಮಡ್ಕಿ ಎಲ್ಲಿ ಆಗಿರ್ತೈತಲ್ಲ ಅಲ್ಲಿ ಗೆರೆ ಬಿದ್ದಂಗೆ ಆ ಟೈಪ್ ಆಗಿರ್ತಾವೆ. ಅಷ್ಟು ಸಾಫ್ಟ್ ಇತ್ತು ಅದು ಸಾರಿ. ಮತ್ತು ಅಲ್ಲಿ ಬಿಲ್ ಮಾಡಿದ್ದು ಫಸ್ಟನ್ನ ಬಿಲ್ ಮಾಡೋದು, ಆಮೇಲೆ ನಾವು ಸಾರಿ ತೊಗೊಳ್ಳೋದು. ಹಂಗೈತಿ ಚನ್ನಬಸಪ್ಪ ಸಿಲ್ಕ್ ಒಳಗೆ. ಫಸ್ಟ್ ಅದಕ್ಕೆ ಬಿಲ್ ಕೊಟ್ಟಿವಿ. ಬಿಲ್ ಕೊಟ್ಟು ನಾವು ರಸೀತಿ ತೊಗೊಂಡು ಮೇಲ್ಗಡೆ ಬಂದೀವಿ. ಇದು ಸೆಕೆಂಡ್ ಫ್ಲೋರ್ ತರ್ಡ್ ಸೆಕೆಂಡ್ ಫ್ಲೋರ್ ಅನ್ಸ್ತತಿ. ಅಲ್ಲಿಗೆ ಸೆಕೆಂಡ್ ಫ್ಲೋರ್ ಅಲ್ಲ ತರ್ಡ್ ಫ್ಲೋರ್ ಏನೋ ಕಿಡ್ಸ್ ವೇರ್ ಐತಿ ಸೆಕೆಂಡ್ ಫ್ಲೋರ್ ಒಳಗೆ. ತರ್ಡ್ ಫ್ಲೋರ್ ಒಳಗೆ ಇದು ಮೇನ್ಸ್ ವೇರ. ಇಲ್ಲಿ ನಮ್ಮ ಮನೆಯವ್ರಿಗೂ ಡ್ರೆಸ್ ತೊಗೊಳತ್ತಿದ್ದೀವಿ. ಅವರು ಒಂದೆರಡು ಜೊತೆ ಡ್ರೆಸ್ಸನ್ನು ತೊಗೊಂಡ್ರು. ಅವರು ವೇರ್ ಮಾಡಿ ಮಾಡಿ ನೋಡತ್ತಿದ್ರು ಯಾವ್ದು ತೊಗೋಬೇಕಂತ. ಯಾಕಂದ್ರೆ ಅವ್ರ ಹತ್ರಕ್ಕೆ ಇಲ್ಲದೆ ಇರೋ ಕಲರನ್ನ ಇಲ್ಲ ಡ್ರೆಸ್. ಅಷ್ಟು ಶರ್ಟ್ಗಳ ಕಲರ್ ಎಲ್ಲ ಪ್ರತಿಯೊಂದು ಅಲ್ಲಿ ಅಂಗಡಿ ಒಳಗೆ ಏನು ಇಟ್ಟಾರಲ್ಲ, ಅಲ್ಲಿ ಎಷ್ಟು ಕಲರ್ ಶರ್ಟ್ ಇಟ್ಟಾರಲ್ಲ ಅಷ್ಟು ಕಲರ್ ಶರ್ಟ್ ನಮ್ಮ ಮನೆಯವ್ರ ಹತ್ರ ಅದಾವು. ಸೇಮ್ ಕಲರ್ನು ಅದಾವು, ಸೇಮ್ ಡಿಸೈನ್ ಅವು ಏನು ಇರ್ತಾವಲ್ಲ ಸೇಮ್ ಟು ಸೇಮ್ ಅಂಥವನ್ನ ಅದಾವ. ಯಾವ್ದು ಹಿಡಿದ್ರೂ ಇದು ನಿಮ್ಮ ಹತ್ರಕ್ಕೆ ಐತ್ರಿ, ಇದು ನಿಮ್ಮ ಹತ್ರಕ್ಕೆ ಐತ್ರಿ, ಇದು ನಿಮ್ಮ ಹತ್ರಕ್ಕೆ ಐತ್ರಿ ಅಂತ ಹೇಳತ್ತೀನಿ. ಮತ್ತು ಹಂಗನ ಇಲ್ಲದೇ ಇರೋ ಕಲರನ್ನು ತೆಗಿಬೇಕಾಗ್ತೈತಿ. ನಾನು ಅವ್ರಿಗೆ ಇಲ್ಲದೇ ಇರೋ ಕಲರನ್ನು ತಗೋರಿ ಅಂತ ಹೇಳ್ತಿರ್ತೀನಿ. ಸಾರಿಯ ಒಳಗೆ ಎಷ್ಟು ಚಾಯ್ಸ್ ಇರ್ತೈತಿ, ಎಷ್ಟು ಕಲರ್ ಇರ್ತೈತಿ ಅಲ್ಲ, ಶರ್ಟ್ ಒಳಗೆ ಹಂಗೆ ಇರಂಗಿಲ್ಲ. ಅದ್ರಾಗ ಒಂಚೂರು ಅಷ್ಟೇ ಡಿಫ್ರೆಂಟ್ ಆಗಿರ್ತೈತಿ ಹೊರತಾಗೆ ಮತ್ತೇನಿಲ್ಲ. ಅದ ಪ್ರತಿಯೊಂದು ಕಲರನ್ನು ಅದಾವೆ, ಪ್ರತಿಯೊಂದು ಥರದನು ಡ್ರೆಸ್ ಅದಾವು. ಅದ ಯಾವುದು ತೊಗೋಬೇಕು ಅನ್ನೋದು ಅವ್ರಿಗೆ ಕನ್ಫ್ಯೂಸ್ ಆಗ್ತೈತಿ. ಅತಿ ಹೆಚ್ಚು ಟೈಮನ್ನು ಇಲ್ಲೇನೆ ನಾವು ಕಳೆದೀವಿ. ಯಾವುದೇ ತೊಗೊಂಡ್ರು ಇದು ನನ್ನ ಐತಿ, ಇದೈತಿ, ಇದೈತಿ ಅನ್ನೋದಾಗಕತ್ತಿತ್ತು. ಅದಕ್ಕೆ ಅವ್ರಿಗೆ ನಿಮ್ಮ ಕಡೆ ಎಲ್ಲ ಶರ್ಟು ಅದಾವ ರೀ, ಏನು ಮಾಡ್ತೀರಿ ನೋಡಿರಿ ಅನ್ನತ್ತಿದ್ನಿ. ಅದಾವ ಅಂತೇಳಿ ಬಿಡೋಕ್ಕಾಗಂಗಿಲ್ಲ, ತೊಗೊಳಬೇಕಾಗ್ತೈತಿ. ಕೆಲವೊಂದು ಏನಾದರೂ ಸ್ಪೆಷಲ್ ಆಗಿತ್ತಂದ್ರೆ ಹಿಂಗೆ ನಾವು ಅವ್ರಿಗೆ ಈ ಕಲರ್ ಶರ್ಟ ನಮ್ಮದು ಫಸ್ಟ್ ನೋಡಕ್ಕೆ ಬಂದಾಗ, ನನ್ನ ನೋಡಕ್ಕೆ ಬಂದಾಗ ಅವ್ರು ಈ ಕಲರ್ ಶರ್ಟನ್ನು ಹಾಕ್ಕೊಂಡಿದ್ರು. ಅವಾಗ ಹೆಂಗೆ ಫಿಟ್ ಆಗಿದ್ರಲ್ಲ ಈಗೂ ಹಂಗೆ ಅದಾರ ಅವ್ರು, ಏನೂ ಚೇಂಜ್ ಆಗಿಲ್ಲ. ಅದು ಹಾಕ್ಕೊಂಡು ನೋಡತ್ತಿರು, ಅದ ಕಲರ್ ಇದ ತಗೋರಿ ಅಂತ ಹೇಳತ್ತಿದ್ನಿ. ಆಮೇಲೆ ಮನೆಗೆ ಬಂದ್ಮೇಲೆ ಇದು ನಮ್ಮ ಮನೆಯವ್ರ ಡ್ರೆಸ್ಸನ್ನು ಐತಲ್ಲ, ಅದು ತೆಗೆದು ಇಡಾತಿದ್ನಿ. ಅವ್ರಿಗೆ ಫಸ್ಟ್ ಸ್ಟಾರ್ಟಿಂಗ್ ತಂದು ಗಜ್ಗನ ನೀರೊಳಗೆ ಹಾಕಿ ಇಡಬೇಕು, ಹಂಗನ ಅವರು ವೇರ್ ಮಾಡಂಗಿಲ್ಲ. ಇವೆಲ್ಲ ತೆಗೆದ್ಬಿಟ್ಟು ನೀರೊಳಗೆ ಹಾಕಿ ಆಮೇಲೆ ಐರನ್ ಮಾಡಿ ತೊಟ್ಕೋತಾರೆ ಅವ್ರ ಡ್ರೆಸ್ಸನ್ನು. ಸ್ಯಾರಿನ ಯಾರೂ ವೇರ್ ಮಾಡಿ ನೋಡಿರಂಗಿಲ್ಲ. ಡ್ರೆಸ್ಸನ್ನು ಐತಲ್ಲ ಹಾಕೊಂಡಿರ್ತಾರೆ, ಗೊತ್ತಿರ್ತೈತೆ ನಿಮ್ಗೆ. ಹುಡುಗರ ಡ್ರೆಸ್ ಆಗಲಿ ಇದಾಗಲಿ ಎಲ್ಲ ಟ್ರಯಲ್ ರೂಮ್ನೊಳಗೆ ಹಾಕೊಂಡು ಹಾಕೊಂಡು ಚೇಂಜ್ ಮಾಡಿ ಇಟ್ಟಿರ್ತಾರೆ ಅನ್ನೋ ಕಾರಣಕ್ಕಾಗಿ ಎಷ್ಟು ಇದನ್ನಿದ್ರೂ ನಾವು ಒಂದ್ಸಲ ಇದು ಅವರು ನೀರೊಳಗೆ ಹಾಕಿನ ಹಾಕ್ಕೊಂಡ್ಬಿಟ್ಟಿರ್ತಾರೆ. ನಾನು ಅಂತಿರ್ತೀನಿ ಹೊಸಾದ್ರಗತ್ಲೆ ಅನ್ಸಂಗಿಲ್ಲ, ಅವು ಹಾಕೋಕ್ಕಿಂತ ಮೊದ್ಲನೇ ನೀರೊಳಗೆ ಹಾಕ್ತಿರಲ್ಲ ಅಂಥೇಳಿ. ಆದರೂ ಅವ್ರಿಗೆ ಅದೇ ರೂಢಿ ಆಗಿಬಿಟ್ಟೈತಿ, ಒಂದ್ಸಲ ನೀರೊಳಗೆ ಹಾಕಿಡ ಅಂತ ಹೇಳತ್ರ. ಅದಕ್ಕೆ ಇವನೂ ಎತ್ತಿಡಾತಿದ್ನಿ. ಏನಂತಂದಿನಲ್ಲ ಅದನ್ನೆಲ್ಲ ಎತ್ತಿ ತೆಗೆದು ಇಡಬೇಕು. ಹೊರ್ಗಡೆ ಬಂದ್ರೆ ಅದು ಮೊದ್ಲು ಕೆಲಸ ಎಲ್ಲ ಮೆಟ್ಟಿಗೆ ಹಚ್ಚಿ ಆಮೇಲೆ ನಾ ಮುಂದಿನ ಕೆಲಸ ಮಾಡಬೇಕು ಅಂಥೇಳಿ. ಹಂಗನೆ ನಾನು ಈ ಕಲರ್ ಸ್ಯಾರಿನ ತೊಗೊಂಡು, ಅವರು ಈ ಕಲರ್ ಸ್ಯಾರಿ ರಿಚ್ ಲುಕ್ ಕೊಡ್ತೈತಿ ಅಂತ ಹೇಳಾಕ್ತಿದ್ರು. ಅಂಗಡಿಯವ್ರನ್ನೂ ಹಂಗೆ ಹೇಳಿರು ನಮ್ಮ ಮನೆಯವರು, ಈ ಕಲರ್ ಸ್ಯಾರಿ ಚಲೋ ಇರ್ತೈತಿ, ಡಾರ್ಕ್ ಮತ್ತು ರಿಚ್ ಲುಕ್ ಕೊಡ್ತೈತಿ ಈ ಬ್ಲೂ ಅಂತ ಹೇಳಿ ಇದನ್ನು ತೊಗೊಂಡು. ಈ ಬ್ಲೂನ 3-4 ಇರ್ಬೋದು ನನ್ನ ಕಡೆ, ಆದ್ರೂ ಮತ್ತನೇ ಇದು ಮನಸ್ಸು ಹೆಣ್ಮಕ್ಳಿಗೆ ಅಲ್ಲಿ ಹೋದ್ಮೇಲೆ ಐತೋ ಇಲ್ಲೋ, ಇದೈತೋ ಅದೈತೋ ಅಂತೈತಿ. ಆಮೇಲೆ ಆನಿಯನ್ ಕಲರ್ ನಂಗೆ ಇಷ್ಟ ಆಗಿತ್ತು, ಅದು ಯಾಕೋ ಒಂದು ಸ್ವಲ್ಪ ಭಾಳ ಡಿಮ್ ಅನ್ಸಾಕೈತಿತ್ತು ಕಲರ, ಅದು ನನ್ನ ಕಡೆ ಇಲ್ಲ, ಆನಿಯನ್ ಕಲರ್ ಇಲ್ಲ ಅಂಥೇಳಿ. ಅದಕ್ಕೆ ಅದು ಬೇಡ ಇದನ್ನ ತಗೋ ಅಂತಂದ್ರೆ ನಮ್ಮ ಮನೆಯವರೇ ಇದು ತೊಗೊಂಡೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಬ್ಲೌಸನ್ನು ಅಷ್ಟೇ ನಾನು ಹೇಳಿರೋನಲ್ಲ, ಅಲ್ಲೇ ಸ್ಟಿಚಿಂಗ್ ಮಾಡಿಕೊಡತ್ತಿರೋ ಫಸ್ಟ್ ಫ್ಲೋರ್ ಒಳಗನ ಸಾರಿ ಏನು ತೊಗೊತೀವಲ್ಲ ಅಲ್ಲೇನ ಸ್ಟಿಚ್ ಮಾಡೋದೂ ಇತ್ತು. ಅಂಗಡಿ ಒಳಗನ ಶೋರೂಮ್ ಒಳಗನ ಇತ್ತು, ಸ್ಟಿಚ್ ಮಾಡಿಕೊಡ್ತಾರಂತ. ನನಗೂ ಇದು ಫಸ್ಟ್ ಟೈಮ್ ಕೇಳೀನಿ, ನನಗೂ ಗೊತ್ತಿರಲಿಲ್ಲ. ಅದಕ್ಕನ ಬ್ಲೌಸ್ ಪೀಸನ್ನು ಕಟ್ ಮಾಡಿಬಿಟ್ಟು ಅಲ್ಲೇನೆ ಸ್ಟಿಚ್ ಮಾಡೋಕೆ ಕೊಟ್ಬಿಟ್ನಿ. ಅದು ಡಿಸೈನ್ ಉಪರ ಅಂದ್ರೆ ಡಿಸೈನ್ ಮೇಲೆ ಅದು ರೇಟ್ ಇರ್ತೈತಿ. ನಾನು ಇದಕ್ಕೆ ವರ್ಕ್ ಅದು ಏನೂ ಮಾಡೋದು ಬೇಡ, ವರ್ಕ್ ಅದು ಮಾಡಿಸೋದು ಬೇಡ. ಯಾಕಂದ್ರೆ ಈ ಥರದ ಮೈಸೂರು ಸಿಲ್ಕ್ ಸಾಫ್ಟ್ ಸಾರಿಗೆ ಏನೈತಲ್ಲ ವರ್ಕ್ ಅದು ಮಾಡೋದಕ್ಕಿಂತ ಹಂಗನ ಸಿಂಪಲ್ ಆಗಿದ್ರನ ಲುಕ್ ಚೆನ್ನಾಗಿ ಕಾಣಿಸ್ತೈತಿ ಅಂಥೇಳಿ ನಾ ಏನು ಮಾಡೀನಿ, ಯಾವ ಡಿಸೈನೇನು ಇಡ್ಸಿಲ್ಲ, ಏನೂ ಇಲ್ಲ, ಅಲ್ಲೇ ನಾ ಹೊಲ್ಯಾಕ ಕೊಟ್ನಿ. ಅಲ್ಲೇ ಸಿಂಪಲ್ ಹಿಡ್ದನ ಹೇಳ್ಬೇಕಂದ್ರೆ 500 ಹಿಡ್ಕೊಂಡು ಸ್ಟಾರ್ಟ್ ಐತಿ ಬ್ಲೌಸ್ ಸ್ಟಿಚಿಂಗಿಗೆ. ಮತ್ತು ಬೇಡ ಲೆಕ್ಕ ಹಾಕೋದು ಬೇಡ, ಆ ಕಡೆ ಈ ಕಡೆ ಕೊಟ್ಟು ಹಾಳು ಮಾಡಿಸೋದು ಬೇಡ, ಬ್ಲೌಸ್ ಹಂಗಾತು ಹಿಂಗಾತು ಅಂಥೇಳಿ. ಅದಕ್ಕೆ ಆದಷ್ಟು ಕಾಸ್ಟ್ಲಿ ಸಾರಿಗಳಿಗೆ ಏನೈತಲ್ಲ ಚಲೋ ಸ್ಟಿಚಿಂಗಿಗೆ ಮಾತ್ರ ನಾವು ಹಿಂದೆ ಮುಂದೆ ನೋಡಬಾರ್ದು. ನನಗೆ ಹಿಂಗೆ ಆಗೈತಿ, ಈಗೊಂದ್ಸಲ ಮೊನ್ನೆ ಹಿಂದಕ್ಕೆ ಒಂದ್ಸಲ ಹಂಗೆ ಆಗೈತಿ, ಮತ್ತು ಆ ಕಲರ್ ಬ್ಲೌಸ್ ತೊಗೊಂಬಂದು ಹುಡ್ಕಾಡಿ ಹೊಲ್ಯಾಕ ಕೊಡ್ಬೇಕಾಗ್ತೈತಿ, ಬೇಡ ಬೇಡ ಅಂಥೇಳಿ ಅಲ್ಲೇ ನಾ ಅವರ ಚಲೋ ತಂಗೆ ಕಟ್ ಮಾಡಿ ಬ್ಲೌಸ್ ಪೀಸ್ ತಗೊಂಡು ಸ್ಟಿಚ್ ಮಾಡಿಕೊಡ್ತೀವಿ ಅಂತ ನಂಬರ್ ತೊಗೊಂಡ್ರು. ನನಗೆ ಒಂದು ಜಲ್ದಿನ ಬೇಕಂತ ಹೇಳಿದ್ನಿ, ಅದಕ್ಕನ ಅವ್ರು ಕೊಡ್ತೀವ್ರಿ ಏನಿಲ್ಲ ಅಂತ ಹೇಳಿದರು. ಅದಕ್ಕೆ ಏನು ಡಿಸೈನ್ ಅದು ಇಡಿಸಿಲ್ಲ, ಸಿಂಪಲ್ಲಾಗಿನ ಅಲ್ಲೊಂದು ಬ್ಲೌಸ್ ಕೊಟ್ನಿ. ಆಮೇಲೆ ಮನೆಗೆ ಬಂದ ಮಾರ್ಕೆಟ್ಗೆ ಹೋಗಿ ಅಲ್ಲೊಂದು ಮಾರ್ಕೆಟ್ನ್ಯಾಗ ಒಂದು ಬ್ಲೌಸ್ ಕೊಟ್ನಿ.
ಬೇರೆ ಬೇರೆ ಕಡೆ ಕೊಟ್ನಿ. ಈ ಸಾರಿದು ಮಾತ್ರ ಅಲ್ಲಿ ಕೊಟ್ನಿ. ಅದು ಬಿಟ್ಟು ಮತ್ತು ಅಂಗಡಿ ಒಳಗೆ ಒಂದು ಕೊಟ್ನಿ. ಅಂಗಡಿಗೆ ಏನಾದರೂ ಹೋದ್ನಿ ಅಂದ್ರೆ ಮಾರ್ಕೆಟ್ಗೆ ಅಲ್ಲೇ ತೋರಿಸ್ತಾನೆ ನಿಮಗೆ ಅವ್ರು ಹೆಂಗೆ ಹೊಲ್ದಾರೋ ಏನು ಅಂಥೇಳಿ. ಸಾಧ್ಯ ಆದ್ರೆ, ಇಲ್ದಿದ್ರೆ ಇಲ್ಲ, ನಮ್ಮ ಮನೆಯವರೇ ಬರೋ ಮುಂದೆ ತೊಗೊಂಬಂದಿರ್ತಾರೆ. ಅವ್ರಿಗೂ ಲೇಡಿ ಟೇಲರ್ ಕಡೆ ಇಲ್ಲೊಂದು ಕೊಟ್ನಿ. ಆಮೇಲೆ ಅರ್ಧ ಅಂಗಡಿ ಒಳಗನ ಈ ಸಾರಿ ಬ್ಲೌಸ್ ಏನೈತಲ್ಲ ಸ್ಟಿಚ್ ಮಾಡೋಕೆ ಅದ ಅಂಗಡಿ ಒಳಗನ ಕೊಟ್ಟು ಬಂದಾನಿ. ಫಸ್ಟ್ ಟೈಮ್ ಕೊಟ್ಟೇನಿ, ನೋಡೋನು ಸ್ಟಿಚ ಹೆಂಗೆ ಆಗ್ತೈತಿ ಏನೈತಂತ. ನೆಕ್ಸ್ಟ್ ಟೈಮ್ ಏನಾದರೂ ಮತ್ತೆ ಸಾರಿ ತೊಗೊಂಡ್ರೆ ಅಲ್ಲೇ ಕಟ್ ಮಾಡಿಬಿಟ್ಟು ಅಲ್ಲೇ ಸ್ಟಿಚ್ ಮಾಡೋಕೆ ಕೊಟ್ರೆ ಆಯ್ತು ಅಂಥೇಳಿ. ಪಿಕೋ ಪಾಲ ಸ್ಟಿಚಿಂಗ ಎಲ್ಲನೂ ಅಲ್ಲೇನೇ ಇತ್ತು. ನಾ ಪಿಕೋ ಪಾಲ್ ಏನು ಕೊಡಲಿಲ್ಲ. ಸಾರಿ ಮನೆಗೆ ತೊಗೊಂಬರ್ಬೇಕಲ್ಲ, ಅದಕ್ಕನ ಮನೆಗೆ ತೊಗೊಂಬನ್ನಿ. ಪಿಕೋ ಪಾಲಿಗೆ ಏನು ಕೊಡಲಿಲ್ಲ, ಸ್ಟಿಚ್ ಮಾಡೋಕೆ ಅಷ್ಟೇ ಕೊಟ್ನಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದ್ರೆ, ಇವ ನನ್ನ ಫ್ರೆಂಡ್ ತಮ್ಮಂದ ಮದ್ವೆ ಐತಿ ನನ್ನ ತವ್ರ ಮನೆ ಒಳಗನ. ಅವರು ಬೆಳಗಾವ್ಗೆ ಬಂದು ಪಾಪ ಇಲ್ಲಿಗೆ ಬಂದು ಇನ್ವಿಟೇಷನ್ ಕೊಟ್ಟು ಹೋಗ್ಯಾರು. ಅಲ್ಲಿನೂ ಹೋಗ್ಬೇಕಂತ ಅವ್ರಿಗೂ ಗಿಫ್ಟ್ ತೊಗೊಂಡಿದ್ನಿ, ಸಾರಿ ತೊಗೊಂಡಿದ್ನಿ. ಸಾರಿ ಗಿಫ್ಟ್ ಅದು ತೊಗೊಂಡು ಇಟ್ಟಿದ್ನಿ, ಮತ್ತು ಏನೇನು ಒಯ್ಬೇಕಲ್ಲ ಅದನ್ನೆಲ್ಲ ಅಂಥೇಳಿ. ಮತ್ತು ನಮ್ಮ ಯಜಮಾನ್ರ ಫ್ರೆಂಡ್ ಮನೆಯೊಳಗೆ ಪಾಪುಂದ ನಾಮಕರಣ ಐತೆ ಅಂತ ಅವ್ರು ಇದಕ್ಕೆ ಡ್ರೆಸ್ ತರಕ್ಕೆ ನಾ ಹೋಗಿರಲಿಲ್ಲ, ನಮ್ಮ ಮನೆಯವ್ರು ಅಷ್ಟೇ ಹೋಗಿದ್ರು. ಅವ್ರಿಗೆ ಹೇಳಿದ್ನಿ ನಾನು, ಹೆಣ್ಣು ಹುಡುಗಿಗೆ ಐತಂತ ಒಂದು ವರ್ಷದೊಳಗೆ ಡ್ರೆಸ್ ತೊಗೊಂಬರ್ರಿ ಅಂತ ಹೇಳಿದ್ನಿ. ಅವರು ಏನು ಮಾಡ್ಯಾರಪ್ಪ ಅಂತಂದ್ರೆ, ಈ ಡ್ರೆಸ್ ಚಲೋ ಅನ್ಸಿದ್ದು ಅತ್ತವ್ರಿಗೆ. ಶಾರ್ಟ್ಸ ಮತ್ತು ಈ ಥರ ಮ್ಯಾಲೆ ಫ್ರಾಕ್ ಥರ ಐತಿ. ಒಂದು ಜೊತೆ ಅಲ್ಲ, ಎರಡು ಜೊತೆ ತೊಗೊಂಬಂದಾರ. ಎರಡು ಜೊತೆ ಯಾಕಂತಂದ್ರೆ ನಮ್ಮ ಅಣ್ಣನ ಮಗಳಿಗೇನು ಒಂದು ಜೋಡಿ ತೊಗೊಂಬಂದಿದ್ರು. ಇವು ಚಂದ ಅನಿಸಿದ್ವು ಅತ್ತ ಅವ್ರಿಗೆ. ನೋಡಿದ ತಕ್ಷಣ ನಮ್ಮ ಅಣ್ಣನ ಮಗಳಿಗೆ ಒಂದು ಜೋಡಿ ತೊಗೊಂಬಂದಾರ. ಮತ್ತು ಅವ್ರ ಫ್ರೆಂಡ್ ಮನೆ ಒಳಗೆ ಫಂಕ್ಷನ್ ಐತಲ್ಲ, ಆ ಪಾಪುಗೆ ಒಂದು ಜೋಡಿ ತೊಗೊಂಬಂದಾರ. ಅವ್ರಿಗೊಂದು ಒಯ್ಯಾಕೆ ಇಟ್ರೆ ಆಯಿತು. ಸೇಮ್ ಅದಾವು, ಒಂಚೂರು ಕಲರ್ ಅಷ್ಟೇ ಚೇಂಜ್ ಐತಿ, ಸೇಮ್ ಡ್ರೆಸ್ ಅದಾವು. ಅವ್ರಿಗೊಂದು ಜೋಡಿ ಇಟ್ಟು ನನ್ನ ಸೊಸೆಗೆ ಒಂದು ಜೋಡಿ ತೊಗೊಂಡು ಹೋಗ್ಬೇಕಂತ ಇಟ್ನಿ. ಮತ್ತು ನಮ್ಮವ್ರು ಹೇಳಿರು ಆಕಿಗೆ ಡ್ರೆಸ್ ಅದು ಭಾಳ ಅದಾವ ತಂಗಿ ತರಬ್ಯಾಡ್ರಿ ಅಂತ. ತೊಗೊಂಬಂದಾರ ಸೊಸೆಗೆ ಪ್ರೀತಿಲೆ ಅಂತೇಳಿ ತೆಗೆದು ಇಡಹತ್ತಿದ್ನಿ. ಮತ್ತು ಒಂದಷ್ಟು ಕಾಸ್ಮೆಟಿಕ್ಸ್ನು ತೊಗೊಂಬಂದಿದ್ನಿ. ಇವೆಲ್ಲನೂ ಅಲ್ಲೇ ಚನ್ನಬಸಪ್ಪ ಸಿಲ್ಕ್ ಒಳಗನ ಕಾಸ್ಮೆಟಿಕ್ಸ್ ಎಲ್ಲ ಸಿಗ್ತಾವೆ. ಲೇಡೀಸ್ಗೆ ಏನು ಬೇಕಲ್ಲ ಅದೆಲ್ಲ, ಲಿಪ್ಸ್ಟಿಕ ಮತ್ತು ಕಾಜಲ್. ಕಾಜಲ್ ಯಾವ್ದಪ್ಪ ಅಂತಂದ್ರೆ ಲ್ಯಾಕ್ಮಿ ತೊಗೊಂಡು. ಲ್ಯಾಕ್ಮಿದ ವಾಟರ್ ಪ್ರೂಫ ಲಾಂಗ್ ಲಾಸ್ಟಿಕ್ ಆಗಿರ್ತೈತೆ ಅನ್ನೋ ಕಾರಣಕ್ಕಾಗಿ. ಆಮೇಲೆ ಪೀಲ್ ಅಪ್ ಮಾಸ್ಕನ್ನು ತೊಗೊಂಡಿನಿ. ಇದು ಡಿಮಾರ್ಟ್ ಒಳಗೆ ತೊಗೊಂಬರ್ತಿದ್ನಿ ನಾನು. ಅಲ್ಲಿ ಆಗೈತೇನೋ ಮನೆ ಒಳಗೆ ಅಂತೇಳಿ ಅಲ್ಲಿ ತೊಗೊಂಬಿಟ್ನಿ ಅಂತ. ಆಯ್ತು ಬಿಡು, ಅದ್ರ ಜೊತೆ ಅವು ಅಂತ ಅದನ್ನೂ ಒಂದು ತೊಗೊಂಡ್ಬಿಟ್ರೆ ಆಯ್ತು ಮತ್ತೊಮ್ಮೆ ಯಾಕಂಥೇಳಿ. ಏನು ತೊಗೋತಿರ್ತೀನಲ್ಲ ಅವಾಗ ಪಟ ಪಟ ಅದೇ ಒಮ್ಮೆ ತಲೆಯಾಗ ಬರ್ತಾರೆ ಎಲ್ಲ ತೊಗೊಂಡ್ಬಿಟ್ಟಿರ್ತೀನಿ. ಒಮ್ಮೆನೇ ಬಿಲ್ ಆಗಿ ಬಂದಿತ್ತು. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬಿತ್ತು ಅಂತ ಏನು ಅಷ್ಟು ಪಕ್ಕ ನೆನಪಿಲ್ಲ. ಆದರೆ ಎಲ್ಲನೂ ಅಲ್ಲಿ ಕಾಸ್ಟ್ಲಿನ ಅದಾವೆ ಕಾಸ್ಮೆಟಿಕ್ಸ, ಯಾವುದೂ ಚೀಪ್ ಇಲ್ಲ. ಲಿಪ್ಸ್ಟಿಕ್ ಅದು ಏನೈತಲ್ಲ 300, 600, 500 ಹಿಂಗೆ ಅದಾವೆ ರೇಟ. ಆದ್ರೆ ಅಷ್ಟನ್ನು ಕ್ವಾಲಿಟಿ ಇರಾಗಿರ್ತಾವೆ. ಅವ್ರು ಹೇಳಿದ್ರು 3 ಇಯರ್ 5 ಇಯರ್ ಎಲ್ಲ ವಾರಂಟಿ ಅದಾವು, ಬೇಗನೆ ಅಷ್ಟೇನು ಇದನ್ನ ಆಗಂಗಿಲ್ಲ ಅವ್ರು ಹೇಳೇ ಕೊಟ್ಟರು. ಮತ್ತು ಅದೇ ಥರನ ನಾನು ದೊಡ್ಡ ದೊಡ್ಡ ಶೋರೂಮು ಮಾಲ್ಗಳೊಳಗೆ ಏನೈತಲ್ಲ ಅವರು ಗ್ಯಾರಂಟಿ ಪ್ರಕಾರನ ಕೊಟ್ಟಿರ್ತಾರೆ. ಇದು ADSದ ಐಬ್ರೋ ಪೆನ್ಸಿಲ. ಐಬ್ರೋ ಪೆನ್ಸಿಲನ ಜಾಸ್ತಿ ಯೂಸ್ ಆಗ್ತೈತೆ ನನಗೆ ಕಾಜಲ್ಕ್ಕಿಂತಲೂ. ಆಮೇಲೆ ಕಾಜಲ್ 200 ಏನೋ ಅಂತ ಅನಿಸ್ತೈತಿ. ಇದು ವಾಟರ್ ಪ್ರೂಫ್ ಐತಲ್ಲ, ಅದಕ್ಕೆ ಲಾಂಗ್ ಲಾಸ್ಟಿಕ್ ಆಗಿರ್ತೈತೆ ಅಂತ ಹೇಳ್ಯಾರ ಅವರು. 24 ಅವರ್ಸ್ ಲಾಂಗ್ ಲಾಸ್ಟಿಕ್ ಆಗಿರ್ತೈತಿ, ವಾಟರ್ ಪ್ರೂಫ. ಅದಕ್ಕಾಗಿ 200 ರೂಪಾಯಿದು ಇತ್ತು. ನೇಲ್ ಪಾಲಿಶ್ ಮತ್ತು ಬ್ಯೂಟಿ ಬ್ಲೆಂಡರ್ ಏನೋ ಫಸ್ಟ್ ಟೈಮ್ ತೊಗೊಂಡಾನಿ. ಫೌಂಡೇಶನ್ ಎಲ್ಲ ಕೈನ ಯೂಸ್ ಮಾಡ್ತಿರ್ತಾನೆ ಕಡಿಮೆ, ಹಿಂಗೆ ಅಪ್ರೂಪ್ ಫಂಕ್ಷನ್ ಕಾಲಲ್ಲಿ ಹೋಗ್ಬೇಕಾರೆ ಮಾತ್ರ ಯೂಸ್ ಮಾಡೋದ್ರಿಂದ ತೊಗೊಂಡಿರಲಿಲ್ಲ. ಚಲೋ ಅನಿಸಿತ್ತು, ತೊಗೊಂಡು. ನೀವು ಫೌಂಡೇಶನ್ ಯೂಸ್ ಮಾಡ್ತಿದ್ರೆ ತೊಗೋರಿ ಅಂತ ಅವರು ಗರ್ಲ್ಸ್ ಇರ್ತಾರಲ್ಲ, ಸೇಲ್ಸ್ ಗರ್ಲ್ಸ್ ಅವರು ಹೇಳಾತಿದ್ರು, ತಗೋರಿ ಯೂಸ್ ಇದು ಚಲೋ ಆಗ್ತೈತಿ ಅಂಥೇಳಿ ಅಷ್ಟೆಲ್ಲ ಸಾಮಾನು ತೊಗೊಂಡು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching.